ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲಿ ಹೊಂಟಿವಪ್ಪ ಅಂದ್ರೆ ನಮ್ಮ ಯಾದಗಿರಿ ಬೆಟ್ಟಕ್ಕೆ ಏರ್ಲಾಗತ್ತೀವಿ. ನಾನು ಮತ್ತು ನಮ್ಮ ಸಂಚಾರಿ ಸತೀಶ್ ಅಣ್ಣವ್ರು ಏರ್ಲಾಗತ್ತೀವಿ. ಇವ್ರು ಕೂಡ ಯೂಟ್ಯೂಬ್ ಚಾನಲ್ ಅದ. ಮತ್ತು ಬನ್ರಿ ಹೋಗೋಣ ಅಂತ.
ಬನ್ರಿ ಹೋಗೋಣ ಅಂತ. ಹಿಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಎಲ್ಲರೂ ಶೇರ್ ಮಾಡಿರಿ. ಸಂಚಾರಿ ಸತೀಶ್ ಅನ್ನೋ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಬನ್ರಿ ಹೋಗೋಣ ಅಂತ.
ಈಗ ಬನ್ರಿ ಫ್ರೆಂಡ್ಸ್, ಮೇಲ್ಗಡೆ ಹೋಗೋಣ ಅಂತ. ಇದೇ ಮೇನ್ ಎಂಟ್ರೆನ್ಸು ಈಗ ತೋರಿಸ್ತಾ ಇದ್ದೀನಿ. ಎಲ್ಲರೂ ನೋಡ್ರಿ, ಫುಲ್ ಎಂಜಾಯ್ ಮಾಡ್ರಿ. ಹಂಗೆ ಇದ್ರ ಬಗ್ಗೆ ಏನೇನಾದ್ರು ಹಿಸ್ಟ್ರಿ ಎಲ್ಲ ತೋರಿಸ್ತೀನಿ. ಯಾವ್ದವ್ರು ಆಳ್ತಿದ್ರು ಮೊದ್ಲಿಗೆಲ್ಲ, ಏನೇನಾದ್ರು ಹಿಸ್ಟ್ರಿ ಎಲ್ಲ ಹೇಳ್ತೀನಂತ ಕೊನೆಯವ್ರು ನೋಡ್ರಿ, ಮಿಸ್ ಮಾಡಬೇಡ್ರಿ. ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಅದ ನಮ್ಮ ಯಾದಗಿರಿ ಬೆಟ್ಟ. ಬನ್ರಿ ಫ್ರೆಂಡ್ಸ್, ಇನ್ನ ಮೇಲ್ಗಡೆ ಹೋಗೋಣ ಅಂತ. ಮ್ಯಾಲೆ ಅಂಬಾಭವಾನಿ ಗುಡಿ ಅದ, ಅಂಬಾಭವಾನಿ ದರ್ಶನ ಮಾಡಿಸ್ತೀನಂತ. ದರ್ಶನ ಮಾಡಿಸಿ ಮತ್ತೆ ಮೇಲ್ಗಡೆ ಹೋಗೋಣ ಅಂತ. ಇನ್ನ ಎಲ್ಲ ತೋರಿಸ್ತೀನಿ, ಕೊನೆವರೆಗೆ ನೋಡ್ರಿ. ಹೊಸ್ದಾಗಿ ಬಂದವ್ರು ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ.
ಈ ಕಡೆ ಹೋಗಲ್ಲ ಅಂತಂದೆ ನೀನು.
ಬನ್ರಿ ಫ್ರೆಂಡ್ಸ್ ನೋಡೋಣ ಅಂತ. ನೀವು ನೋಡ್ಬೋದು ಎಷ್ಟು ಹಳೆ ಕೋಟೆ ಅದು ಪೂರ ಇದು. ಎಲ್ಲ ಹಾವು ಗೀವು ಎಲ್ಲ ಇರ್ತಾವೆ ಇಲ್ಲಿ, ಹಾವು ಚೋಳು ಇರ್ತಾವೆ, ಅಡ್ಡಾಡ್ತಿರ್ತಾವೆ. ನೋಡ್ಬೋದು ನೀವು ಎಲ್ಲಿ ನೋಡಿದ್ರು ಗಿಡ. ಇವೆಲ್ಲ ಕೋಟೆ ಇದು ಮೊದ್ಲಿಗೆಲ್ಲ ಎಲ್ಲ ಹೊಡೆದವ.
ಯಾದಗಿರಿ ಇತಿಹಾಸ. ಈ ಹಿಂದೆ ಯಾದವ ಎಂಬ ವಂಶದವರು ಆಳುತ್ತಿದ್ದರು ಮತ್ತು ಯಾದಗಿರಿ ಕೃತಿಶಕ ಪೂರ್ವ 1347ರಿಂದ 1425ರವರೆಗೆ ಯಾದವರು ರಾಜಧಾನಿಯಾಗಿತ್ತು. ಆ ಕಾಲದ ಪ್ರಮುಖರಾದ ಸಂತರು, ಚಾಲುಕ್ಯರು, ರಾಷ್ಟ್ರಕೂಟರು, ಶಾಹಿಗಳು, ಆದಿಲ್ಶಾಹಿಗಳು, ನಿಜಾಮಶಾಹಿಗಳು ಮತ್ತು ಯಾದಗಿರಿಯನ್ನು ಆಳುತ್ತಿದ್ದರು. ಆವಾಗ ನಮ್ಮ ಯಾದಗಿರಿ ಯಾದವಗಿರಿ, ಯಾದಗಿರಿ, ಯಾದಗಿರಿ ಬಹಳಷ್ಟು ಹೆಸರುಗಳಿಂದ, ಹಲವು ಹೆಸರುಗಳಿಂದ ಕರೆಯಲಾಗುತ್ತಿತ್ತು.
ಫ್ರೆಂಡ್ಸ್ ಬನ್ರಿ ಹೋಗೋಣ ಅಂತ. ಈ ಕಡೆ ಮೇಲ್ಗಡೆ ಆಮೇಲೆ ಹೋಗೋಣ, ಈಗ ಫಸ್ಟ್ ಅಂಬಾಭವಾನಿ ಗುಡಿ ನೋಡ್ಕೊಂಡ್ ಬರೋಣ ಬನ್ರಿ. ನಾವು ಸಂಚಾರಿ ಸತೀಶ್ ಅಣ್ಣ ಹೊಂಟಿವಿ ನೋಡ್ರಿ. ಈಗ ನಾನು ಈತ ಹೊಂಟಿವಿ. ಈಗ ಮೇಲ್ಗಡೆ ಎಲ್ಲ ತೋರಿಸ್ತೀನಿ ಬನ್ರಿ. ಇನ್ನ ಇದ್ರದ್ದೆಲ್ಲ ಹಿಸ್ಟ್ರಿ ಹೇಳ್ತೀವಂತ ಕೊನೆವರ್ಗು ನೋಡ್ರಿ, ಮಿಸ್ ಮಾಡಬೇಡ್ರಿ. ಇವ್ರ ಚಾನಲ್ದಾಗ್ನು ಅಪ್ಲೋಡ್ ಆಗ್ತದ ನೋಡ್ರಿ, ಅವ್ರ ಚಾನಲ್ದಾಗ್ನು ಹೋಗಿ ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ, ಇಬ್ಬರಿಗೆ ಸಪೋರ್ಟ್ ಮಾಡ್ರಿ. ಉತ್ತರ ಕರ್ನಾಟಕದವರಿಗೆ ಬೆಳೆಸ್ರಿ, ಸ್ವಲ್ಪ ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ ಹಂಗೆ ಎಲ್ಲರಿಗೆ. ಫ್ರೆಂಡ್ಸ್ ಈಗ ಇಲ್ಲಿ ಅಂಬಾಭವಾನಿ ದರ್ಶನ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಒಂದು ತೀರ್ಥಾಂಕದ ಒಂದು ದೇವಸ್ಥಾನ ಅದ. ಇಲ್ಲೇ ನೀವು ಹೋಗೋ ದಾರಿಗೆ ಸಿಗ್ತದ. ಇಲ್ಲೇ ನೀವು ಮೇಲ್ಗಡೆ ಹೋಗಿ ಇಲ್ಲೇ ದರ್ಶನ ಮಾಡ್ಕೋಬೋದು. ಇಲ್ಲೇ ಗುಡಿ ಅದ ಅದು. ಇಲ್ಲಿಂದ ನೀವು ಈ ಕಡೆ ಹೋಗ್ಬೋದು. ಈಗ ನೋಡ್ರಿ ಇಲ್ಲಿ ಇದೆ ನೋಡ್ರಿ ತೀರ್ಥಾಂಕರ್ ಜೈನ್ದವ್ರದ್ದು. ಈಗ ಬನ್ರಿ ದರ್ಶನ ಮಾಡ್ಕೊಳ್ರಿ. ಈಗ ಬನ್ರಿ ಫ್ರೆಂಡ್ಸ್, ಬಂದೀವಿ ನೋಡ್ರಿ ಕೊನೆಗೂ ಬೆಟ್ಟ ಏರಿ ಬಂದೀವಿ. ದಮ್ ಭಾಳ ಬರ್ತದೆ, ಆದರೂ ಮತ್ತೇನು ಮಾಡ್ಬೇಕು, ಬಂದೀವಿ. ಸಪೋರ್ಟ್ ಮಾಡ್ರಿ ಎಲ್ಲರಿಗೆ, ಹಿಂಗೆ ಈ ರೀತಿ ಶೇರ್ ಮಾಡ್ರಿ. ಈಗ ನೋಡ್ರಿ ಅಂಬಾಭವಾನಿ ದೇವಸ್ಥಾನ ದರ್ಶನ ಮಾಡಿಸ್ತೀನಿ.
ಫ್ರೆಂಡ್ಸ್, ಗುಡಿ ಮುಚ್ಚದ, ಯಾವುದೋ ಕಾರಣದಿಂದ ಗುಡಿ ಮುಚ್ಚಾರ. ಇರ್ಲಿ, ನಾವು ಒಂದು ಕ್ಲಿಪ್ ಹಾಕ್ತೀವಂತ. ಇದಾದ್ಮೇಲೆ ನಮ್ಮ ಕಡೆ ಕ್ಲಿಪ್ ಮೊದ್ಲಿಗೆ ಒಂದ್ಸತಿ ಬಂದು ಹೋಗಿವಿ ಇಲ್ಲಿಗೆ. ಆ ಕ್ಲಿಪ್ ಹಾಕ್ತೀವಿ ನೋಡ್ಕೋರಿ, ಅದ್ರಾಗೆ ದರ್ಶನ ಮಾಡ್ರಿ. ನಾವೇನು ಇಲ್ಲೇ ಇರ್ತೀವಿ, ಬರ್ತಾ ಇರ್ತೀವಿ. ನಿಮಗೆ ತೋರಿಸ್ಬೇಕಂತೇಳಿ ಇಲ್ಲಿ ತನಕ ಬಂದಿದೀವಿ ನಾವು. ಎಲ್ರಿ ಇನ್ನ ಭಾಳಷ್ಟು ಸ್ಪೇಸ್ಗಳವ ಇಲ್ಲಿ, ಎಲ್ಲ ಪ್ಲೇಸಸ್ ಅವ, ಎಲ್ಲ ತೋರಿಸ್ತೀವಿ ಬನ್ರಿ ಇನ್ನ. ಫ್ರೆಂಡ್ಸ್, ಈಗ ಇಲ್ಲಿ ನೋಡ್ಬೋದು ತೋಪ ಅದು ಇಲ್ಲೇ ಅದ. ಎಲ್ಲ ಮೊದ್ಲಿಗೆಲ್ಲ ಯೂಸ್ ಮಾಡ್ತಿದ್ರ ಅವು ತೋಪ ಅವ ಇಲ್ಲೇ. ಇನ್ನ ಇದಕ್ಕಿನ್ನ ದೊಡ್ಡ ದೊಡ್ಡ ತೋಪ್ಗಳು ಅವ ಮೇಲ್ಗಡೆ ಅವಲ್ಲೆಲ್ಲ ಹೋಗ್ತೀವಿ ಈಗ, ಅಲ್ಲೆಲ್ಲ ತೋರಿಸ್ತೀನಿ. ಹೋಗೋಣ ಅಂತ ಹೋಗಿ ಮತ್ತೆ ಸಿಗ್ತೀನಂತ ಬನ್ರಿ ಹೋಗೋಣ.
ಬೈ ಅದ್ಯಾಕ
ಈ ವಿಡಿಯೋ ಎದಕ್ಕಪ್ಪ ಅಂದ್ರೆ ನೀವು ನೋಡ್ಬೋದು ಯಾದಗಿರಿ ಬೆಟ್ಟ ಅಂತೇಳಿ ಇಷ್ಟು ಫೇಮಸ್ ಅದ ಯಾದಗಿರಿದಾಗ. ಆದ್ರೂ ಏನ್ ಮೇಂಟೆನೆನ್ಸ್ ಇಲ್ಲ. ನೋಡ್ಬೋದು ನೀವು, ಎಲ್ಲ ಬೀಳ್ ಬಿದ್ದು ಹೋಗ್ಬಿಟ್ಟದ. ಒಬ್ಬರು ವಾಚ್ಮನ್ ಇಲ್ಲ, ಏನಿಲ್ಲ, ಯಾರು ಕ್ಲೀನ್ ಮಾಡೋರ್ ಸುತ್ತ ಇಲ್ಲ ಇಲ್ಲಿ. ನೀವು ನೋಡ್ರಿ ಇಷ್ಟು ಬೀಳ್ ಬಿದ್ದದ. ಏನ್ ಹೇಳ್ಬೇಕು ಇದು ಯಾದಗಿರಿ ಅವರಿಗೆ. MLA MP ಅವರೆಲ್ಲ ಮಾಡ್ಬೇಕು ಇವೆಲ್ಲ ಕೆಲಸಗಳು, ಏನ್ ಮಾಡಂಗಿಲ್ಲ. ನೋಡ್ಬೋದು ನೀವು, ಹಿಸ್ಟೋರಿಕಲ್ ಪ್ಲೇಸ್ ಅದ, ಅದಕ್ಕೆ ಎಲ್ಲರೂ ಮೇಂಟೈನ್ ಮಾಡಿ. ಇಲ್ಲಿ ಬಂದ್ರೆ ಏನು ಕಸ ಹಾಕ್ಬೇಡ್ರಿ, ಕ್ಲೀನಾಗಿ ಬಂದು ಕ್ಲೀನಾಗಿ ಹೋಗ್ರಿ ಎಲ್ಲರೂ.
ಇದ್ರ ಬಗ್ಗೆ ನೀವು ಹೇಳ್ತೀರ ಬೈ, ನಾ ಹೇಳ್ದಲ್ಲಿ ಹೇಳ್ತೀರ.
ಹಳೆ ಕಾಲದಲ್ಲಿ ಇಲ್ಲಿ ಯಾದವರು ಮತ್ತು ಎಲ್ಲರೂ ಆಳ್ತಿದ್ರಲ್ಲ, ಆ ಟೈಮ್ನಾಗ ಇಲ್ಲಿ ನೀರು ಕುಡಿಯೋ ವ್ಯವಸ್ಥೆ ಯಾವ ಟೈಪ್ ಮಾಡ್ಕೊಂಡಿದ್ರು ಅಂದ್ರೆ ಇಲ್ಲಿ ನೋಡ್ಬೋದು ನೀವು. ಎಲ್ಲ ಪೂರಾ ಸಣ್ಣ ಕೆರೆ ಮಾಡ್ಕೊಂಡಿದ್ರು ಇದು. ಇದೇ ಕೆರೆ ಟೈಪ್ ಮಾಡ್ಕೊಂಡು ಇಲ್ಲೆಲ್ಲ ಕಾವಲ್ ಕಾಯ್ತಿದ್ರು. ಅಲ್ಲೆಲ್ಲ ಕಾಣ್ತದಲ್ಲ ನಿಮಗೆ, ಅಲ್ಲೆಲ್ಲ ಕಾವಲ್ ಕಾಯ್ತಿದ್ರು. ಇಲ್ಲಿ ಅವರಿಗೆಲ್ಲ ಕುಡಿಯೋಕ್ಕೋಸ್ಕರ ನೀರಿಗಾಗಿ ಎಲ್ಲ ಇಲ್ಲೆಲ್ಲ ನೀರು ನಿಂದ್ರಿಸುತ್ತಿದ್ರು. ಇಲ್ಲಿ ಸಣ್ಣ ಕೆರೆ ಅವ್ರಿಗೋಸ್ಕರ ಇದು. ನೀವು ನೋಡ್ಬೋದು, ಇಲ್ಲಿಂದ ಎಲ್ಲ ನೋಡ್ಕೋಬೋದು ನೀವು, ಕಾಣ್ತದ ಎಷ್ಟು ಮಸ್ತ್ ಅದ ನೋಡ್ರಿ. ಎಲ್ಲ ಬೀಳ್ ಬಿದ್ಬಿಟ್ಟದ, ಎಲ್ಲ ನೋಡ್ಬೋದು ನೀವು ಹೆಂಗಾಗ್ಯದ ನೋಡ್ರಿ ಇದೆಲ್ಲ. ಇದೇ ನೋಡ್ರಿ ಸಣ್ಣ ಕೆರೆ ಇದು. ಅದು ನಮ್ಮ ಯಾದಗಿರಿ ದೊಡ್ಡ ಕೆರೆ ರೀ, ಅಲ್ಲಿಗೆ ಹೋಗೋಣ ಬರ್ರಿ. ನೋಡ್ಬೋದು ನೀವು, ಇದು ಸಣ್ಣ ಕೆರೆ, ದೊಡ್ಡ ಕೆರೆ ನಮ್ಮ ಯಾದಗಿರಿದು ಇದು. ಬನ್ರಿ ಬನ್ರಿ, ಇನ್ನ ಮೇಲ್ಗಡೆ ಹೋಗೋಣ ಅಂತ ಹೋಗಿ ತೋರಿಸ್ತೀನಿ.
ನೋಡ್ರಿ, ಕೋಟೆ ಮೇಲೆ ಇಷ್ಟೆಲ್ಲ ಎಷ್ಟು ಸೌಲಭ್ಯಗಳು ಮಾಡ್ಕೊಂಡಿದ್ದಾರೆ ನಮ್ಮ ಹಳೆ ಕಾಲದ ಜನರು.
ನೀವು ನೋಡ್ಬೋದು, ಇದು ಒಂದೇ ಗುಡ್ಡದಾಗ ಎಷ್ಟು ಸೌಲಭ್ಯ ಅವ ನೋಡ್ರಿ.
ಒಂಥರ ಚಿಕ್ಕ ನೋಡಿದ್ರಿ, ಇಲ್ಲಿ ಎದ್ರಿಕಿನ ದೊಡ್ಡದೊಂದು ಬಾವಿನ ಅಂತಾನೆ ಹೇಳ್ಬೋದು, ಅಷ್ಟು ದೊಡ್ಡ ಬಾವಿ.
ಅವ್ರಿಗೆ ಬಾವಿ, ಕೆರೆ.
ಅಲ್ಲಿ ಬರೀ ಚಿಕ್ಕದು ನೋಡ್ರಿ, ಅಲ್ಲಿ ನೀರು ಇರಲಿಲ್ಲ. ಬಟ್ ಇಲ್ಲಿ ನೋಡ್ರಿ ಎಷ್ಟು ದೊಡ್ಡ ಬಾವಿ ಇದೆ, ನೀರಿದೆ ಎಲ್ಲ, ನೀರಿನೆಲ್ಲ ನೀರಿನ ಕೊಂಬೆಗಳೆಲ್ಲ.
ಫ್ರೆಂಡ್ಸ್, ಈಗ ಬನ್ರಿ, ಎಲ್ಲ ಬಾವಿ ತೋರಿಸ್ತೀನಿ. ಮೇಲ್ಗಡೆ ಹೋಗೋಣ ಅಂತ. ಇನ್ನೇನೇನೋ ಭಾಳ ಹಿಸ್ಟೋರಿಕಲ್ ಪ್ಲೇಸ್ ಅದ. ಈ ಹಿಸ್ಟೋರಿಕಲ್ ಪ್ಲೇಸ್ ಉಳಿಬೇಕಂದ್ರೆ ಎಲ್ಲ ಮೇಂಟೈನ್ ಮಾಡ್ಬೇಕಾಗ್ತದ. ಎಲ್ಲ ಹಿಸ್ಟೋರಿಕಲ್ ಅಂತಾರ, ಆದ್ರೆ ಯಾರನ್ನ ಬೇರೆ ಕಡೆಯಿಂದ ಬಂದು ನೋಡ್ಲಕ್ ಬಂದ್ರೆ ಅವ್ರಿಗೆ ಭಾಳ ಪ್ರಾಬ್ಲಮ್ ಅದ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಜನ ಬರೋದು ಎದಕ್ಕಂದ್ರೆ ಇಲ್ಲಿ ಮೇಲ್ಗಡೆ ನಿಧಿ ಸಿಗ್ತದಂತ ಅವರೇ ಹಾಕ್ಬಿಟ್ಟಾರ ಬೋರ್ಡ್ದಾಗ ನಿಧಿ ಸಿಗ್ತದ ಅಂತೇಳಿ.
ನನಗೆ ಅದೇನು ಅನ್ಸಲ್ಲ ನಿಧಿ ಇರುತ್ತೆ, ಯಾಕಂದ್ರೆ ಯಾರು ನಿಧಿ ಬಗ್ಗೆ ಈ ಥರ ಬಗ್ಗೆ ಯಾರು ಹಾಕಲ್ಲ.
ಅದಕ್ಕೆ ಜನ ಭಾಳ ಪ್ರಯತ್ನ ಪಟ್ಟಾರೆ, ಯಾರಿಗೆ ಸಿಕ್ಕದ ಯಾರಿಗೆ ಬಿಟ್ಟದ ಗೊತ್ತಿಲ್ಲ.
ಯಾಕಂದ್ರೆ ಈ ಥರ ಹೊರಗಡೆ ಅದ ನಿಧಿದಲ್ಲ, ಅದೇನೋ ಉರ್ದು ಅಲ್ಲಿ ಇರ್ಬೋದಾ
ನೀವು ನೋಡ್ಬೋದು, ಇಲ್ಲಿ ನೋಡ್ಬೋದು, ಉರ್ದು ಅಲ್ಲಿ ಹಾಕ್ಯಾರ, ಗೊತ್ತಾಗಲ್ಲ. ಗೊತ್ತಾಗೋರು ನಿಧಿ ಹುಡುಕ್ಯಾರ, ಭಾಳ ಮಂದಿ ಹುಡುಕ್ತಾರೆ ಇಲ್ಲಿ ಬಂದು.
ನಿಧಿ ಇದೆ ನಿಧಿ ಇದೆ ಅಂತ. ಬಟ್ ಆ ನಿಧಿದಲ್ಲ, ಯಾರಾಗ್ಲಿ ನಿಧಿದು ಹೇಳ್ತೀರ ಹೇಳ್ರಿ.
ಫ್ರೆಂಡ್ಸ್, ನೀವು ನೋಡ್ಬೋದು, ಈಗ ಇಲ್ಲೊಂದು ಕೆರೆ ಅದ, ಇಲ್ಲೊಂದು ಹೊಂಡ ಟೈಪ್ ಮಾಡ್ಯಾರ ಇಲ್ಲಿ.
ಹೊಂಡ
ಇಲ್ಲಿ ಕೂಡ ಏನೋ ರಾಣಿ ಸ್ನಾನ ಮಾಡ್ತಿಲ್ಲ ಅಂತೇಳಿ ಹೆಸರು ಅದಿಲ್ಲಿ. ಈಗ ಬನ್ರಿ ಹೋಗೋಣ ಅಂತ. ಇನ್ನ ಮೇಲ್ಗಡೆ ಹೋಗ್ಬೇಕು ನಾವು, ಆ ಕಡೆ ಹೋಗ್ಬೇಕು. ಇಲ್ಲಿ ಮತ್ತೆಲ್ಲ ಇದೆಲ್ಲ ಸೈನಿಕರ ಮನೆಗಳು ಇವೆಲ್ಲ. ಇವೆಲ್ಲ ಸೈನಿಕರ ಮನೆ ಅಂತ ಇಲ್ಲೇ ಇರ್ತಿದ್ರು ಅವರು. ಈಗ ಬನ್ರಿ ಇನ್ನ ಹೋಗೋಣ ಅಂತ. ಇನ್ನ ಏನಾಗ್ತದೆ ನೋಡೋಣ. ಇಷ್ಟೆಲ್ಲ ಕಷ್ಟಪಟ್ಟು ನಿಮ್ಮ ಸಂಬಂಧ ತೋರ್ಸ್ಲಾಕತ್ತೀವಿ ಇದೆಲ್ಲ ಮೇಲ್ಗಡೆ ಯಾವ ರೀತಿ ಅದ ಅಂತೇಳಿ. ಮಿಸ್ ಮಾಡಬೇಡ್ರಿ, ಕೊನೆಯವ್ರು ನೋಡ್ರಿ ಏನಾಗ್ತದೆ ನೋಡಮ್ಮ. ಇನ್ನ ಮೇಲ್ಗಡೆ ಏನೇನು ಅದೆಲ್ಲ ತೋರಿಸ್ತೀವಂತ.
ಅದನ್ನೇ ಬಂದು ಆಯ್ತು. ಇನ್ನು ಆಲ್ಮೋಸ್ಟ್ ಒಂದು 70% ಏರಿವಿ ನಾವು ಇವಾಗ ಆಲ್ರೆಡಿ, ಇನ್ನೊಂದು 30%. ಹುಷಾರು ಬರುತ್ತಾ
ಫ್ರೆಂಡ್ಸ್, ಇದು ಏನು ಕಾಣ್ಲಕತ್ತದ, ಇದು ಅಕ್ಕ ತಂಗಿಯವ್ರ ಬಾವಿ ಅಂತಿದ್ದು ಹೆಸರಾದ ಅಕ್ಕ ತಂಗಿಯವ್ರ ಬಾವಿ ಅಂತೇಳಿ. ಮತ್ತು ಇದೆಲ್ಲ ರಾಣಿದ ಅರಮನೆ, ಇದು ರಾಣಿ ಅರಮನೆ. ಈಗ ನಾವು ಫುಲ್ ಟಾಪ್ನಾಗ ಬಂದ್ವಿ. ಈಗ ಅದೇ ನೋಡ್ರಿ ಲಾಸ್ಟ್ ಟಾಪ್ ಎಂಡ್ ಅದು, ಅಲ್ಲಿಗೆ ಹೋಗ್ತೀವಿ ಈಗ. ಕೊನೆಯವ್ರು ನೋಡ್ರಿ, ನಾ ಅಲ್ಲಿ ಹೋದ್ಮೇಲೆ ಏನಾಗ್ತದೆ ನೋಡೋಣ ಅಂತ. ಫುಲ್ ದಮ್ ಬರ್ಲಾಗತ್ತದ್ರಿ.
ಈ ಕಡೆ ಅದು ಒಳಗೆ ಭಾಳ ಹಾಳಾದದು ಒಳಗೆ.
ಫ್ರೆಂಡ್ಸ್, ಮಳೆ ಬಂತು ನೋಡ್ರಿ, ಮಳೆ ಬಂತು ಈಗ.
ನಮ್ಮ ಫ್ಯಾಮಿಲಿ
ಅದಕ್ಕೆ ಪಟ್ಟೆ ನಿಮಗೆ ತೋರಿಸಿ ನಾವು ಮುಂದಿನ ಪಯಣ ನೋಡ್ತೀವಿ, ಹೋಗ್ಬೇಕು ಮತ್ತೆ. ಇಲ್ಲ ಜಾರ್ತಾವ ಕಲ್ಲುಗಳು ಇಲ್ಲಿ.
ಹುಷಾರು.
ಮಳೆ ಬಂದ್ರೆ ಏನಾಯ್ತು, ನಿಮ್ಮ ಸಂಬಂಧ ಬಂದೀವಿ ಅಂದ್ಮೇಲೆ ಮತ್ತೆ ತೋರಿಸಿ ತೋರಿಸ್ತೀವಿ. ಇದ್ರ ಸಂಬಂಧನ ಒಂದು ಲೈಕ್ ಕೊಡ್ರಿ ಎಲ್ಲರೂ. ಬರೀ ನೋಡಿದ್ರೆ ಬರೀ ನೋಡಿ ಹೋಗ್ಬಿಡ್ತೀರಿ ಎಲ್ಲರೂ. ಲೈಕ್ ಮಾಡ್ರಿ ಎಲ್ಲ ವ್ಲಾಗಿಗೆ, ಸಪೋರ್ಟ್ ಮಾಡ್ರಿ.
ಈಗ ಬನ್ನಿ, ಇಲ್ಲಿ ಒಂದು ಪುರಾಣ ಕಾಲದ ಇತಿಹಾಸ ಏನಪ್ಪಾ ಅಂದ್ರೆ, ಶ್ರೀ ರಾಮನೇ ಖುದ್ದಾಗಿ ಬಂದು ಇಲ್ಲಿ ಶಿವಲಿಂಗ ಪ್ರತಿಷ್ಠಾಪನೆ ಮಾಡ್ಯಾರಂತ. ಇಲ್ಲಿ ಬನ್ರಿ ತೋರಿಸ್ತೀನಿ. ರಾಮ ವನವಾಸದಾಗಿದ್ದಾಗ ಇಲ್ಲಿ ಕೂಡ ಬಂದಿದ್ರಂತ. ಬನ್ರಿ ಒಳಗಡೆ ಹೋಗೋಣ ಅಂತ ತೋರಿಸ್ತೀನಿ. ಹಿಂದಿನ ನೀವು ಒಂದ್ಸತಿ ನೋಡ್ಕೊಂಡ್ ಬಂದಿರ, ಹಿಂದಿನ ವಿಡಿಯೋದಲ್ಲಿ ನಮ್ಮ ಅಯೋಧ್ಯೆ ವ್ಲಾಗ್ ನೋಡಿರಿ. ಯಾರ್ಯಾರು ನೋಡಿಲ್ಲ ಹೋಗಿ ಅಯೋಧ್ಯೆ ವ್ಲಾಗ್ ಕೂಡ ನೋಡ್ಕೊಂಡ್ ಬರ್ರಿ. ಈಗ ಬನ್ರಿ, ಇಲ್ಲಿ ರಾಮಲಿಂಗೇಶ್ವರ ಟೆಂಪಲ್ ಅಂತ ಹೇಳ್ತಾರಂತ. ಶ್ರೀ ರಾಮನೇ ಖುದ್ದಾಗಿ ಬಂದು ಇಲ್ಲಿ ಸ್ಥಾಪನೆ ಮಾಡಿರುವ ಸ್ಥಳ ಇದು. ಎಲ್ಲಪ್ಪ ಅಂದ್ರೆ ನಮ್ಮ ಯಾದಗಿರಿ ಬೆಟ್ಟದಾಗ ಟಾಪ್ ಫುಲ್ ಮೇಲ್ಗಡೆ ಅದ. ಫ್ಯಾಮಿಲಿ ಬರಕ್ ಭಾಳ ಕಷ್ಟ ಆಗ್ತದೆ, ಬ್ಯಾಚುಲರ್ಸ್ ಇದ್ರೆ ಬರ್ಬೋದು ಇಲ್ಲಿ. ಬನ್ರಿ ತೋರಿಸ್ತೀನಿ, ಒಳಗಡೆ ಈಶ್ವರ ದರ್ಶನ ಮಾಡಿಸ್ತೀನಿ ಬನ್ರಿ. ಇಲ್ಲಿ ನೋಡ್ರಿ ನಂದಿ.
ಹೊರಗಡೆ ಬರ್ತೀನಿ ತಡೀರಿ ಬ್ರೋ. ನೀವು ಹೇಳ್ತೀರ.
ಫ್ರೆಂಡ್ಸ್, ಇದೇನು ನೋಡ್ತಾ ಇದ್ದೀರಲ್ಲ ಈ ಬಾವಿ, ಅಕ್ಕ ತಂಗಿಯರ್ ಬಾವಿ ಅಂತೇಳಿ ಕರೀತಾರಂತ. ಎದಕ್ಕಪ್ಪ ಅಂದ್ರೆ ಇಲ್ಲಿ ಸಿಡ್ಲು ಬಿದ್ದದಂತ, ಸಿಡ್ಲು ಬಡಿದ್ರೆ ಎರಡು ಬಾವಿ ಉದ್ಭವ ಆಗ್ಯಾವ ಇಲ್ಲಿ. ಆದ್ರೆ ಇದು ಯಾವ ಟೈಪ್ ಅಪ್ಪ ಅಂದ್ರೆ ಬಾವಿದಾಗ ಎನಿ ಟೈಮ್ ನೀರು ಕೋಲ್ಡ್ ಇರ್ತಾವಂತ್ರಿ ಇಲ್ಲಿ ನೀರು. 24 ಅವರ್ಸ್, ಯಾವ 24 ಅವರ್ಸ್ ಅನ್ಲಾಗೇನು ಎನಿ ಟೈಮ್ 365 ದಿವ್ಸ ಕೂಡ ಕೋಲ್ಡ್ ಇರ್ತಾವಂತ ನೋಡ್ಬೋದು ನೀವು ಬಾವಿ. ಅಕ್ಕ ತಂಗಿಯರ್ ಬಾವಿ ಅಂತಿದು. ಈಗ ಬನ್ರಿ, ನಮ್ಮ ಸಚಿನ್ ಬೈ ಚೆಕ್ ಮಾಡತಾನಂತ ತಣ್ಣಗಿರ್ತಾವ ಇಲ್ಲ ಅಂತೇಳಿ ಬರ್ತಾರಂತ ನೋಡಮ್.
ಸ್ನೇಹಿತರೆ, ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ ನಾನು. ನೀರು ಒಳಗಡೆ ಹೋಗ್ತಾ ಇದ್ದೀನಿ. ಹೇಳ್ತಾರೆ ಜನ ಅದು ಯಾವಾಗಲೂ ತಣ್ಣಗಿರುತ್ತೆ ಅಂತೇಳಿ, ಬಟ್ ಇವಾಗ ಟ್ರೈ ಮಾಡ್ತೀನಿ.
ನೋಡಮ್ ಹೆಂಗವ ನೀರಂತೂ ಹೊಲ್ಸವ, ಕೋಲ್ಡ್ ಅವ ನೀರು. ನಾರ್ಮಲ್ ಆಗಿ ಕೋಲ್ಡ್ ಇರ್ತಾವ, ಆದ್ರೆ ಅದು ಸ್ವಲ್ಪ ಜಾಸ್ತಿ ಕೋಲ್ಡ್ ಅವ,
ಸ್ವಲ್ಪ ಹೊಲ್ಸಾವ, ಪರವಾಗಿಲ್ಲ, ತಣ್ಣಗಿದೆ.
ಸ್ವಲ್ಪ ಹೊಲ್ಸವ ಅಷ್ಟೇ. ಅದಕ್ಕೆ
ಜನ ಹೇಳೋದು ನಿಜಾನೇ. ನೀವು ಕೂಡ ಬಂದು ಟ್ರೈ ಮಾಡಿ, ಚೆನ್ನಾಗಿದೆ ತಣ್ಣಗೆ. ಬೇಸಿಗೆ ಕಾಲದ ಟೈಮಲ್ಲಿ ಬಂದರೆ ನಿಮಗೆ ಕುಡಿಯೋಕ್ಕೆ ಯೋಗ್ಯವಾಗಿರುತ್ತೆ ಅಂತ ಅನಿಸುತ್ತೆ ನನಗೆ. ಬನ್ನಿ ಈಗ ಮೇಲ್ಗಡೆ ಹೋಗೋಣ.
ಆದ್ರೂ ಆ ಪ್ರಯತ್ನ ಮಾಡಬೇಡ್ರಿ, ಕುಡಿಲಕ್ಕಂತೂ ಹೋಗೇಬೇಡ್ರಿ, ಭಾಳ ಹೊಲ್ಸದ. ಆಮೇಲೆ ಮತ್ತೆ ಇಲ್ಲಿ ಸ್ವಿಮ್ಮಿಂಗ್ ಕೂಡ ಮಾಡ್ಲಕ್ಕೆ ಹೋಗ್ಬೇಡ್ರಿ ಯಾರು, ಭಾಳ ಆಳ ಅದ ಇದು. ಬನ್ರಿ, ಇನ್ನೂ ಏನಾಗ್ತದೆ ನೋಡೋಣ ಅಂತ ಅಲ್ಲಿ ಮೇಲ್ಗಡೆ ಹೋಗೋಣ ಬನ್ರಿ.
ಒಂದು ನಿಮಿಷ.
ಫ್ರೆಂಡ್ಸ್, ನಿಮಗೆ ಇನ್ನೊಂದು ಅದ್ಭುತ ತೋರಿಸ್ತೀನಿ. ಇಲ್ಲಿ ಅಕ್ಕ ತಂಗಿಯರ್ ಬಾವಿ ಅದಲ್ಲ, ಇಲ್ಲಿಂದ ಸ್ವಲ್ಪ ಮುಂದ್ಗಡೆ ಹೋಗ್ಬೇಕು. ಏನಪ್ಪಾ ಅಂದ್ರೆ ಉಗ್ಗುರಣ ಅಂತೇಳಿ ಇಲ್ಲಿ ಒಂದು ಹೆಸರು ಅದ. ಯಾಕಪ್ಪ ಅಂದ್ರೆ ಅದರಲ್ಲಿ ಮೊದಲಿಗೆ ಹಳೆ ಕಾಲದ ಜನ ಏನ್ ಮಾಡ್ತಿದ್ರಪ್ಪ ಅಂದ್ರೆ ಅದರಲ್ಲಿ ದವಸ ಧಾನ್ಯ ಹಾಕಿ ಇಡ್ತಿದ್ರಂತ, ಅಕ್ಕಿ ಬ್ಯಾಳಿ ಎಲ್ಲ ಇಡ್ತಿದ್ರಂತ, ಸೇವ್ ಮಾಡ್ತಿದ್ರಂತ. ಯಾಕಂದ್ರೆ ಎಲ್ಲಿ ಇಡ್ಲಕ್ ಜಾಗ ಇರ್ತಿದಿಲ್ಲ. ಇಂತಲ್ಲಿ ಎಲ್ಲ ದೊಡ್ಡ ಟ್ಯಾಂಕ್ ಟೈಪ್ ಇದೆ, ಅದ್ರ ಒಳಗಡೆ ಇಡ್ತಿದ್ರಂತ. ಇಲ್ಲಿ ನೀವು ನೋಡ್ಬೋದು,
ಚಿಕ್ಕ ವಯಸ್ಸಲ್ಲಿ ಬಂದಾಗ ನಾನು ಬೆಟ್ಟಕ್ಕೆ ಬಂದಿದ್ದೆ, ತುಂಬ ಆಳ ಇತ್ತು.
ಈ ಟೈಪ್ ಆದ ಇಲ್ಲಿ
ಇವಾಗೆಲ್ಲ ಕಲ್ಲು ಎಲ್ಲ ಬಿಟ್ಬಿಟ್ಟು ಆ ಥರ
ಎಲ್ಲ ಪೂರಾ ಆಳ ಇದೆ ಇಲ್ಲಿ, ಹಿಂಗ್ ಒಳಗಡೆ ಅದ. ಇದ್ರೊಳಗಿಟ್ಟು ಹಿಂಗ್ ಮುಚ್ಚಿ ಬಿಡ್ತಿದ್ರಂತ, ಯಾರಿಗ್ ಗೊತ್ತಾಗ್ತಿದ್ದಿಲ್ಲ, ಯಾರಿಗ್ ಕಳ್ಳರು ಬಂದ್ರು. ಹಂಗಾಗಿ ಇಲ್ಲಿ ಸೇವ್ ಮಾಡ್ತಿದ್ರು. ಇನ್ನ ಏನಾಗ್ತದೆ ನೋಡೋಣ ಅಂತ ಬನ್ರಿ ಹೋಗೋಣ. ಈಗ ಅಲ್ಲಿ ಟಾಪಿಗೆ ಹೋಗೋಣ ಬನ್ರಿ, ಅಲ್ಲಿಗೆ ಹೋಗೋಣ. ಈಗ ನಮ್ಮ ಕರ್ನಾಟಕ ರಾಜ್ಯ ಫ್ಲಾಗ್ ಹಾರ್ಲಕತ್ತದ ಎಷ್ಟು ಸುಂದರವಾಗಿ. ಬನ್ರಿ ಹೋಗೋಣ.
ಅದು ಕೂಡ
ಫ್ರೆಂಡ್ಸ್, ಇಲ್ಲಿ ಏನೋ ಮದ್ದಿಡೋ ಸ್ಥಳ ಅದಂತ ಬನ್ರಿ ತೋರಿಸ್ತೀನಿ. ಆ ತೋಪ್ದಾಗ ಹಾಕಿ ಹೊಡಿತಾರಲ್ಲ, ಆ ಮದ್ದು ಇಡೋ ಸ್ಥಳ ಅಂತ ಇಲ್ಲಿ ಬನ್ರಿ.
ನೋಡ್ರಿ ಅವರು ಇಲ್ಲ ನೋಡ್ರಿ, ನಾನು ಈಗ ಹೇಳ್ಕೊಂಡು
ಫ್ರೆಂಡ್ಸ್, ಇಲ್ಲಿ ಏನಪ್ಪ ಅಂದ್ರೆ ಮದ್ದು ಇಡೋ ಸ್ಥಳ. ತೋಪಿಗೆ ಮದ್ದು ಹಾಕಿ ಹೊಡಿತಾರ, ಆ ಮದ್ದು ಇಲ್ಲಿ ಸಂಗ್ರಹ ಮಾಡ್ತಿದ್ರಂತ್ರಿ. ಇಲ್ಲಿ ನೋಡ್ಬೋದು ನೀವು. ನಾ ಒಳಗಡೆ ಎಲ್ಲ ಅಷ್ಟು
ಅದೆಲ್ಲ ಬಾವಿ ಅಂದ್ರೆ ಈ ಥರ ಇಲ್ಲ ನೋಡಿ.
ನಾ ಅಷ್ಟೆಲ್ಲ ರಿಸ್ಕ್ ತೊಗೊಳಕ್ ಹೋಗಲ್ರಿ. ರಿಸ್ಕ್ ಯಾಕಂದ್ರೆ ಒಳಗಡೆ ಹಾವು ಚೋಳು ಇರ್ತಾವ, ಅದಕ್ಕೆ ನಾ ಹೋಗಿಲ್ಲ ಒಳಗಡೆ. ಮದ್ದು ಎಲ್ಲ ಇಡ್ತಾರಂತ ಒಳಗಡೆ. ಬನ್ರಿ ಹೋಗೋಣ.
ಮಾಡಾಕತ್ತಿಲ್ಲ ಹೆಂಗ ಅಂತ ಇಲ್ಲ ಎಲ್ಲ ಬಂತು ಫೋಟೋ ಇದೆ.
ನಮ್ ಕರ್ನಾಟಕ ಬಾವುಟ ಹಾರ್ಲಾಗತ್ತ ನೋಡ್ರಿ ಇಲ್ಲಿ. ಬನ್ರಿ ಹೋಗೋಣ.
ಸ್ನೇಹಿತರೆ, ಅಂತೂ ಇಂತೂ ನಾವು ಎಷ್ಟು ಕಷ್ಟ ಬಿದ್ಬಿಟ್ಟು ಬಂದ್ವಿ. 2 1 ಅವರ್ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದ್ವಿ.
ನೋಡ್ರಿ ಫ್ರೆಂಡ್ಸ್, ಎಷ್ಟು ಹೆವಿ ಟ್ರೆಕ್ಕಿಂಗ್ ಮಾಡ್ಕೊಂಡು ಮೇಲ್ಗಡೆ ತನಕ ಬಂದ್ವಿ. ಇಲ್ಲಿ ತನಕ ನಿಮ್ ಸಂಬಂಧ ರೀ, ಇನ್ನ ತನಕ ನಾ ಬಂದಿಲ್ಲ ಇಲ್ಲಿ. ನೋಡ್ರಿ ಇಲ್ಲಿ ಹೆಂಗ ಇವು ಯಾದಗಿರಿ. ಇದು ನಮ್ಮ ಯಾದಗಿರಿ ದೊಡ್ಡ ಕೆರೆ ಇದು. ಇದು ನಮ್ಮ ಕರ್ನಾಟಕ ಬಾವುಟ ಹಾರ್ಲಾಗತ್ತದ್ರಿ ಇಲ್ಲಿ. ಜೈ ಕರ್ನಾಟಕ ಮಾತೆ.
ನಮ್ಮ ಕಣ್ ಕಟ್ಕೊಂಡಿದ್ದಾರೆ.
ನೋಡ್ಬೋದು ಇಲ್ಲಿ ತೋಪ್ ನೋಡ್ರಿ, ಎಷ್ಟು ದೊಡ್ಡದ ತೋಪು. ತೋಪ್ ನೋಡ್ರಿ ಹೆಂಗದ, ಇಷ್ಟು ಉದ್ದ ಅದ ಪೂರಾ. ಅಲ್ಲಿ ತಳಗಡೆ ಮದ್ದು ತೋರ್ಸಿನಿ, ಆ ಮದ್ನಾಗಿಟ್ಟು ಹಾಕ್ತಿದ್ರು ಇಲ್ಲಿ. ನೋಡ್ರಿ ಹೆಂಗದ ಇಲ್ಲಿ. ಹಂಗೆ ಸುರಂಗ ಮಾರ್ಗಗಳು ಭಾಳ ಅವ, ಆದ್ರೆ ಗೊತ್ತಾಗಲ್ಲ ನಮ್ಗೆ ಎಲ್ಲಿ ಅವ ಅಂತ ಹೇಳಿ. ಸುರಂಗ ಮಾರ್ಗ ಯಾವ ಯುದ್ಧ ಆಯ್ತಪ್ಪ ಅಂದ್ರೆ ಒಳಗಿನಿಂದ ಹೋಗ್ತಿದ್ರು ಸುರಂಗ ಮಾರ್ಗಗಳಿಂದ.
ಅದು ಮೇನ್ ಎಂಟ್ರೆನ್ಸ್.
ಈಗ ಬನ್ರಿ, ಈಗ ಇಲ್ಲಿ ನೋಡ್ರಿ, ಇಲ್ಲೊಂದು ತೋಪ
ಆಮೇಲೆ ಇನ್ನೂ ಕೆಲವೊಂದು
ಅದ ನೋಡ್ರಿ. ನಮ್ಮ ಯಾದಗಿರಿ ನೋಡ್ರಿ, ಯಾದಗಿರಿ ವ್ಯೂ ಹೆಂಗದ. ಇದು ನಮ್ಮ ಗಾರ್ಡನ್ ಕೆರೆ ಇದು
ಬಿಗ್ಗೆಸ್ಟ್.
ನೋಡ್ರಿ. ಇದೊಂದು ತೋಪು ಯಾವ ಟೈಪ್ ಅದ ನೋಡ್ರಿ, ಬೇರೆ ಟೈಪ್ನೇ ಅದು ಪೂರಾ ತೋಪು, ದೊಡ್ಡದದ ಭಾಳ. ನೋಡ್ಬೋದು ನೀವು. ನೋಡ್ರಿ ನಮ್ಮ ಯಾದಗಿರಿ ವ್ಯೂ ಹೆಂಗದ ನೋಡ್ರಿ ಇಲ್ಲಿಂದ. ನೋಡ್ಬೋದು ನೀವು ನಮ್ಮ ಕರ್ನಾಟಕ ಬಾವುಟ ಹಾರ್ಲಾಗತ್ತದ ಇಲ್ಲಿ. ನಮ್ಮ ಭೀಮಾ ನದಿ ನೋಡ್ರಿ, ನೀರ್ ಬಂದವ ಭೀಮಾ ನದಿಗೆ. ಅದು ಕೂಡ ಒಂದು ವಿಡಿಯೋ ಬರ್ತದ. ಭೀಮಾ ನದಿಗೆ ನೀರು ಇನ್ನೊಂದ್ ಸ್ವಲ್ಪ ಬಿಡ್ಲಿ ಬರ್ತದ ಅದೊಂದು. ನೋಡ್ರಿ ಹೆಂಗದು ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನೀವು. ಈ ತೋಪು ಯಾವ ರೀತಿ ತಂದಿರ್ಬೋದು ಅಂತೀರಿ ಇಲ್ಲಿ ಮೇಲ್ಗಡೆ, ಎಷ್ಟು ದೊಡ್ಡದ ನೋಡ್ರಿ. ಮತ್ತೆ ಇಲ್ಲೇ ಫ್ಲಾಗ್ ಹಾರ್ಸ್ಯಾರ ಇಲ್ಲೇ. ನಮ್ಮ ಕರ್ನಾಟಕ ಬಾವುಟ ಅದ. ಗಾಳಿ ಭಾಳ ಬಿಟ್ಟದ, ಗಾಳಿ ಬಿಟ್ಟಿದ್ದಕ್ಕ ಅದ ಸ್ವಲ್ಪ ಆ ಕಡೆ ಈ ಕಡೆ ಹಾರ್ಲಾಗತ್ತದ.
ಕೊಡ್ರಿ, ಆಯ್ತು, ಹೇಳಿ ಮುಗ್ಸಮ್ ಕೊಡ್ರಿ, ಮುಗಿಸ್ತೀನಿ ಕೊಡ್ರಿ ವ್ಲಾಗ್.
ಹಾಂ,
ಸ್ನೇಹಿತರೆ, ಇವಾಗ ನಾವು ಮೇಲ್ಗಡೆ ಬಂದ್ಬಿಟ್ಟು ಚಿಪ್ಸು ಮತ್ತು ಕೂಲ್ ಡ್ರಿಂಕ್ಸ್ ಕುಡಿತಾ ಇದ್ವಿ, ನೋಡ್ತಾ ಇರ್ಬೋದು. ನಾವು ಕೂಡ ಹೇಗೆ ಅನಿಸ್ತು ವಿಡಿಯೋ ನಿಮ್ಗೆ? ಚೆನ್ನಾಗಿ ಅನಿಸುತ್ತೋ ಅನಿಸುತ್ತೆ. ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನ ನಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಮಾಹಿತಿನ ಕೊಟ್ವಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.
Tata, bye bye. Friends, ಈಗ ನೋಡ್ರಿ ಆಯ್ತು, ವ್ಲಾಗ್ ಮುಗ್ಸಮ್ ಅಂತ ತಳಕ್ ಬಂದೀವಿ. ಎಲ್ಲ ದರ್ಶನ ಮಾಡ್ಕೊಂಡ್ರಿ, ಇಂಟ್ರೆಸ್ಟ್ ಆಗಿತ್ತು ನಿಮ್ಗೆ, ಏನಾದ್ರು ಪಸಂದ್ ಆಗಿತ್ತು ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಎಲ್ಲರಿಗೆ ಶೇರ್ ಮಾಡ್ರಿ. ಆದಷ್ಟು ಭಾಳ ಜನಕ್ಕೆ ತಲುಪ್ಬೇಕು ಈ ವಿಡಿಯೋ. ನಮ್ಮ ಯಾದಗಿರಿ ಹಿಸ್ಟೋರಿಕಲ್ ಪ್ಲೇಸ್ ಗೊತ್ತಾಗ್ಬೇಕು ಜನಕ್ಕೆ. ಮತ್ತು see you, tata, bye bye. ಹೊಸ ವ್ಲಾಗ್ದಾಗ ಸಿಗಮಂತ.